ಮಹಾಮಾರಿ ಕ್ಯಾನ್ಸರ್ಗೆ ಇದೀಗ ವ್ಯಾಕ್ಸಿನ್ ಲಭ್ಯವಾಗಿದೆ. ವೈದ್ಯಕೀಯ ವಿಜ್ಞಾನ ಕ್ಷೇತ್ರದಲ್ಲಿ ರಷ್ಯಾ ಮಹತ್ತರ ಸಾಧನೆ ಮಾಡಿದೆ. ಕ್ಯಾನ್ಸರ್ಗೆ ಲಸಿಕೆ ತಯಾರಿಸುವಲ್ಲಿ ಆ ರಾಷ್ಟ್ರ ಯಶಸ್ವಿಯಾಗಿದ್ದು, 2025ರ ಆರಂಭದಿಂದಲೇ ನಾಗರಿಕರಿಗೆ ಉಚಿತವಾಗಿ ವಿತರಿಸಲು ಪ್ಲಾನ್ ಮಾಡಿದೆ. ಇಷ್ಟು ವರ್ಷಗಳ ಕಾಲ ಇಡೀ ಜಗತ್ತನ್ನೇ ಕಾಡಿದೆ ಕ್ಯಾನ್ಸರ್. ಕ್ಯಾನ್ಸರ್ನಿಂದಾಗಿ ವರ್ಷಕ್ಕೆ ಜಗತ್ತಿನಲ್ಲಿ 1 ಕೋಟಿಗೂ ಅಧಿಕ ಜನ ಸಾವನ್ನಪ್ಪುತ್ತಿದ್ದಾರೆ. ಸದ್ಯ ಇದೀಗ ಭಾರತದ ಮಿತ್ರ ರಾಷ್ಟ್ರ ರಷ್ಯಾ ಕ್ಯಾನ್ಸರ್ಗೆ ಲಸಿಕೆ ಕಂಡುಹಿಡಿದಿದ್ದು, ಅದೇ mRNA ಲಸಿಕೆ. ಇನ್ನು ಮುಂದಿನ ವರ್ಷ ಅಂದ್ರೆ 2025ರಿಂದಲೇ ರಷ್ಯಾದ ನಾಗರಿಕರಿಗೆ ಉಚಿತವಾಗಿ ನೀಡಲಾಗುವುದು ಎಂದು ತಿಳಿಸಿದ್ದಾರೆ ರಷ್ಯಾದ ಆರೋಗ್ಯ ಇಲಾಖೆ radiology medical research general director Andre. ಏನಿದು mRNA ಲಸಿಕೆ? mRNA ಅಥವಾ ಮೆಸೆಂಜರ್ RNA ಎಂಬುದು ಮಾನವನ ಆನುವಂಶಿಕ ಸಂಕೇತದ ಒಂದು ಸಣ್ಣ ಭಾಗವಾಗಿದೆ. ಇದು ನಮ್ಮ ಜೀವಕೋಶಗಳಲ್ಲಿ ಪ್ರೋಟೀನ್ಗಳನ್ನ ಉತ್ಪಾದಿಸುತ್ತೆ. ವೈರಸ್ ಅಥವಾ ಬ್ಯಾಕ್ಟೀರಿಯಾ ನಮ್ಮ ದೇಹವನ್ನ ಆಕ್ರಮಿಸಿದಾಗ ಅದರ ವಿರುದ್ಧ ಹೋರಾಡಲು ಸಹಾಯಕವಾಗುವ ಪ್ರೋಟೀನ್ಗಳನ್ನ ಉತ್ಪಾದಿಸಲು mRNA ಸಹಾಯ ಮಾಡುತ್ತೆ ಎಂದು ತಜ್ಞರು ಹೇಳಿದ್ದಾರೆ. ಕ್ಯಾನ್ಸರ್ ಲಸಿಕೆಯು mRNA ತಂತ್ರಜ್ಞಾನ ಆಧರಿಸಿದ ಮೊದಲ ಲಸಿಕೆಯಾಗಿದೆ. ಇನ್ನು ರಷ್ಯಾ ಭಾರತದ ಮಿತ್ರ ರಾಷ್ಟ್ರವಾಗಿರುವ ಕಾರಣ ಭಾರತಕ್ಕೂ ವ್ಯಾಕ್ಸಿನ್ ಸುಲಭವಾಗಿ ದೊರೆಯಲಿದೆ.